ಬೆಂಗಳೂರು ದಕ್ಷಿಣ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜೆ ಮಹದೇವ್ರವರಿಗೆ ಹುಟ್ಟುಹಬ್ಬದ ಶುಭಾಶಯ. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಕುಮಾರಸ್ವಾಮಿ ಲೇಔಟ್ ವಾರ್ಡ್ ಬೆಂಗಳೂರು ದಕ್ಷಿಣ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜೆ ಮಹದೇವ್ರವರಿಗೆ ಹುಟ್ಟುಹಬ್ಬದ ಶುಭಾಶಯ.
ಇದು ಜೀವನದಲ್ಲಿ ಏಳು ಬೀಳು, ಒಳ್ಳೆಯದು ಕೆಟ್ಟದು ಎಲ್ಲ ತುಂಬ ನೋಡಿದ್ದೀವಿ. ಭಾಳ ಕಷ್ಟಪಟ್ಟು ನಾವು ಇಲ್ಲಿಂದ ಮುಂದೆ ಬಂದಂಥವ್ರು. ಇವತ್ತು ನಮಗೆ ಇವತ್ತು ನಮ್ಮ ಎಲ್ಲ ಎಲ್ಲ ಇದರಲ್ಲೂ ನಾವು ನಮ್ಮ ಕ್ಯಾಂಡಿಡೇಟು ರಘುನಾಥ್ ನಾಯ್ಡು ಅವ್ರನ್ನ ಪ್ರತಿಯೊಂದರಲ್ಲೂ ಅವ್ರ ಜೊತೆಯಲ್ಲಿ ಸೇರ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀವಿ. ಹಿಂದೇನೂ ನಾನು ತುಂಬ ಕಾಂಗ್ರೆಸ್ಸು ಯಾರು ಲೀಡ್ರುಗಳು ಬಂದರೋ ಅವ್ರಿಗೆ ದುಡಿದು ಪ್ರತಿಯೊಂದು ಅವ್ರ ಜೊತೆಯಲ್ಲಿದ್ದು ಕೆಲಸ ಮಾಡ್ಕೊ ಬರ್ತಾ ಇದ್ದೀನಿ. ನನಗೂ ವಯಸ್ಸಾಯಿತು. ಮುಂದೆ ನಮಗೆ ಭರವಸೆ ನಮ್ಮ ರಘುನಾಥ್ ನಾಯ್ಡು ಅವರು ಏನೋ ನಮ್ಮ ಭರವಸೆ ರೂಪಿಸ್ಬೋದು ಅಂತ ಒಂದು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ಆ ಭಗವಂತ ಬೀರೇಶ್ವರ ಆಂಜನೇಯ ನಮಗೆ ಒಂದು ಬಿ ಬಿ ಎಂ ಪಿ ವಿಚಾರ ಆಗ್ಬೋದು ಅಥವಾ ಯಾವುದೇ ವಿಚಾರ ಆಗ್ಬೋದು, ನೀವು ಏನು ಮಾಡ್ತೀರೋ ಮಾಡಿ ಅಂತಂದ್ಬಿಟ್ಟು ನಾವು ಅವ್ರ ಜೊತೇಲಿದ್ದೀವಿ. ನನಗೊಂದು ಗ್ಯಾರಂಟಿ ಎಲ್ಲ ರೀತಿಯಲ್ಲೂ ನಮ್ಮನ್ನ ಗೌರವ ಕೊಟ್ಟು ನಡೆಸ್ಕೊತಾ ಇದ್ದಾರೆ. ನಮ್ಮ ರಘುನಾಥ್ ನಾಯ್ಡು ಅವರು ಪ್ರತಿಯೊಂದು ವಿಚಾರದಲ್ಲೂ ನಮ್ಮನ್ನ ಗೌರವದಿಂದ ನಡೆಸ್ಕೊಂಡು ಎಲ್ಲ ನಾವು ಇದ್ದೀವಿ ಮಾಡ್ತೀವಿ ಅನ್ಕೊಂಡು ಜೊತೆಗೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಅರವತ್ತನೇ ವರ್ಷ ಹುಟ್ಟು ಹುಟ್ಟುಹಬ್ಬ ಆಚರಿಸೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ನಮ್ಮ ಲೀಡ್ರುಗಳು, ನಮಗೆಲ್ಲ ಪ್ರತಿಯೊಂದೂ ನಮ್ಮ ರಘುನಾಥ್ ನಾಯ್ಡು ಅವರೇ ಯಾವುದೇ ಇದು ಮಾಡ್ಬೇಕಾದ್ರೂ ಅವರೇ ನಿಂತು ನಾವು ಮಾಡ್ತೀವಿ ಅಂತಂದ್ಬಿಟ್ಟು ನಮ್ಗೆ ಮಾಡಿಕೊಡ್ತಾ ಇದ್ದಾರೆ. ಪ್ರತಿಯೊಂದಕ್ಕೂ ಅವ್ರ ಜೊತೇಲಿ ಇರ್ತೀವಿ. ಅವರು ನಮಗೆ ಮುಂದಿನ ದಿನಗಳಲ್ಲಿ ಈ ಯಾವುದೇ ವಿಚಾರ ಬಂದಾಗ ಅವ್ರು ನಮ್ಮ ಜೊತೆಲಿ ನಿಲ್ತಾರೆ ಅಂತ ನಾನು ನಂಬ್ಕೊಂಡು ಹೀಗೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಇವತ್ತು ಅರವತ್ತನೇ ವರ್ಷ ತುಂಬ ಖುಷಿ ಆಗ್ತಾಯಿದೆ. ಅರವತ್ತು ವರ್ಷ ತುಂಬಿಸಿದೀವ ಅಂತ ನಮಗೆ ಗೊತ್ತಾಯ್ತಲ್ಲ, ಈಗ ನೋಡಿದ್ರೆ ಅರವತ್ತು ವರ್ಷ ಆಗಿದೆ. ಹಂಗಾಗಿ ಇವತ್ತು ಅರವತ್ತನೇ ವರ್ಷದ್ದು ಒಂದು ಸಣ್ಣದಾಗಿ ಮಾಡ್ಕೊತಾ ಇದೀವಿ ಅಂತ ಅಂದ್ಬಿಟ್ಟು ಇದು ಮಾಡಿದ್ವಿ. ಆಮೇಲೆ ನಮ್ಮ ರಘು ಸರೇನೆ ಇಲ್ಲ ಮಾಡ್ಕೊಳ್ಳೋಣ ನೀವು ಅಂತ ಹೇಳ್ಬಿಟ್ಟು ನಮಗೆಲ್ಲ ಪ್ರತಿಯೊಂದು ಸಹಕಾರ ಕೊಟ್ಟಿದ್ದಾರೆ. ಎರಡು ಸಾವಿರದ ಎಂಟರಿಂದ ತಗೊಂಡ್ರು, ಎರಡು ಸಾವಿರದ ಎಂಟರ ಇತಿಹಾಸ ತಗೊಂಡ್ರು ನಾವು ಬತ್ತಾ ಬತ್ತಾ ಸೋತವರೆಲ್ಲ ಯಾರೂ ಆಚೆ ಬರಲಿಲ್ಲ, ಯಾರು ಆಚೆ ಬರಲಿಲ್ಲ. ಗುರಪ್ಪ ನಾಯ್ಡು ಎಂಟಕ್ಕೆ ಸೋತರು, ಹದಿಮೂರು ಗಂಟೆ ಸ್ವಲ್ಪ ಓಡಾಡ್ಕೊಂಡಿದ್ರು, ಅಷ್ಟೊತ್ತಿಗೆ ಅವ್ರದ್ದು ಇದಾಯಿತು. ಚೇತನ್ ಗೌಡರು ಟಿಕೆಟ್ ಕೊಟ್ಟರು, ಟಿಕೆಟ್ ಕೊಟ್ಟು ಸೋತ ಮಾರಣೆಗೆ ಒಂದು ಮೀಟಿಂಗು ಕರೆದಿಲ್ಲ, ಎಲ್ಲಿ ಯಾರನ್ನೂ ಏನು ನೋಡಿಲ್ಲ. ಅದ್ಮೇಲೆ ಮಾಮೂಲಿ ಶ್ರೀನಿವಾಸ್ ಬಂದರು, ಏನು ಸೋತರು, ಪಾಪ ವಯಸ್ಸಾಯಿತು, ಅವ್ರ ಪಾಡಿಗೆ ಅವ್ರ ಮನೇಲಿ ಇದು ಮಾಡ್ಕೊಂಡ್ರು. ಈಗ ನಮಗೆ ಖುಷಿ ಏನಪ್ಪ ಅಂದರೆ, ಈಗ ನಮ್ಮ ರಘುನಾಥ್ ನಾಯ್ಡು ಬಂದಮೇಲೆ ಅವರು ಸೋತ್ರೆ ಎಲ್ಲದಕ್ಕಿಂತ ಎರಡು ಸಾವಿರದ ಎಂಟರ ಇತಿಹಾಸ ತಗೊಂಡ್ರೆ ಹತ್ತನ್ನೆರಡು ಸಾವಿರ ಓಟು ಜಾಸ್ತಿ ಬಂತು. ನಮಗೆ ಚಾಲೆಂಜ್ ಇಲ್ಲಿ ಮೂವತ್ತ್ಮೂರು ಸಾವಿರ ಮೂವತ್ತು ಸಾವಿರ ಓಟೇ ಬರಲ್ಲ ನಿಮ್ಮ ನಾಯ್ಡು ಅವ್ರಿಗೆ ಅಂತ ಅಂದ್ಬಿಟ್ಟು ನಾವು ಐವತ್ತು ಸಾವಿರ ನಲವತ್ತೈದು ಐವತ್ತು ಸಾವಿರ ರೂಪಾಯಿ ನಾವು ಐವತ್ತು ಸಾವಿರ ಓಟ್ ತಗೋತೀವಿ ಅಂತ ನಾವು ಇಲ್ಲಿ ಚಾಲೆಂಜ್ ಸಹ ಕಟ್ಟಿದ್ವಿ. ಇಲ್ಲಿ ನಮ್ಮ ರಂಗಸ್ವಾಮಿ ಏನವ್ರು ಇದ್ರು, ನಾವು ಚಾಲೆಂಜ್ ಕಟ್ಟಿದೆ ಅವ್ರ ಎದುರುಗಡೆ. ಅವ್ರ ಓಟಲ್ಲ ಈಗ ಅದಕ್ಕಿಂತ ನಾವು ಜಾಸ್ತಿ ತಗೋತೀವಿ ಅಂತ ಹೇಳ್ಬಿಟ್ಟು ನಾವು ಚಾಲೆಂಜ್ ಕಟ್ಟಿದ್ವಿ. ಅದರಲ್ಲಿ ರಘುನಾಥ್ ನಾಯ್ಡು ಅವ್ರು ಬಂದ ಮೇಲೆ ಯಾವ ಏರಿಯಾಕ್ಕೆ ಹೋದ್ರೂ ನಮ್ಗೆ ಅಲ್ಲಲ್ಲಿ ಒಂದು ಸಾವಿರ ಐನೂರು ಒಂದು ಸಾವಿರ ಐನೂರು ಓಟು ಜಾಸ್ತಿ ಆಗಿದೆ. ಇಸ್ರೋ ಲೇಔಟಲ್ಲಿ ಒಂದು ಓಟು ನಮಗೆ ಕಾಂಗ್ರೆಸ್ಗೆ ಬರ್ತಾ ಇರಲ್ಲ, ಹತ್ತೆರಡು ಓಟ್ ಬರ್ತಾಯಿತ್ತು. ಆ ಈಗ ಈ ದಿನಗಳು ಎಲ್ಲ ಹೋದಾಗ ಅವ್ರಿಗೆ ಇನ್ನೂರೈವತ್ತು ಮುನ್ನೂರು ಓಟ್ ಬಂತು ನಮಗೆ ಆ ಮೂರು ಬೂತಿಂದ. ಅವ್ರ ಜೊತೆಲಿ ನಾನು ಒಂದು ವಾರ ಕ್ಯಾನ್ವಾಸ್ ಮಾಡಿದ್ದೀನಿ, ಒಳ್ಳೆ ಓಟ್ ಬಂತು. ಈಗಾಗಲೇ ನಲವತ್ತೈದು ಸಾವಿರ ನಲವತ್ತಾರು ಸಾವಿರ ಓಟು ಇವರು ತಗೊಂಡ್ರೆ ನಾವು ಮೂವತ್ತು ಸಾವಿರದ ಮೇಲೆ ದಾಟ್ತಾನೆ ಇರಲಿಲ್ಲ. ಹಾಗಾಗಿ ಅವ್ರು ಇನ್ನು ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಕೆಲಸ ಮಾಡ್ಕೊಬರ್ತೀವಿ. ಈಗ ಒಂದು ವರ್ಷ ಒಂದು ಕಾಲು ವರ್ಷ ಆಯಿತು, ನಮ್ಮನ್ನೆಲ್ಲ ಕಾರ್ಯಕರ್ತರನ್ನ ಗುರುತಿಸಿ ಜೊತೆಲಿ ಕರ್ಕೊಂಡು ಕೆಲಸ ಮಾಡ್ಕೊಬರ್ತಾ ಇದ್ದಾರೆ. ಅವ್ರಿಗೂ ಮುಂದಿನ ದಿನಗಳಲ್ಲಿ ಅವರು ನಮಗೆ ಎಮ್ ಎಲ್ ಎ ಇಲ್ಲಿ ಈ ಜಾಗದಲ್ಲಿ ಆಗಬೇಕು ಅಂತ ನಾವು ತುಂಬ ಆಸೆ ಇಟ್ಕೊಂಡಿದ್ದೀವಿ. ನಾವು ಪ್ರತಿ